ಇದು ಎಲ್ಲರೂ ಯೂಟ್ಯೂಬರ್ ಏನ್ ಮಾಡ್ತಾರೆ, ಇದು chor bazaar chor bazaar ಅಂತ ಹೆಸರಿಟ್ಬಿಟ್ಟಿದ್ದಾರೆ.
ಆಂಟಿದಿರೋಳೆ ರೌಡಿ ಆಡ್ದಂಗ್ ಆಡ್ತಾ ಇದಾರೆ ನೋಡಿ. ಎಷ್ಟು ಚಿಕ್ಕ ಫ್ಯಾನ್ ಇದೆ ಇದು. ಏನ್ ರೇಟ್ ಇದು? 600. ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ವಿ. ಇವತ್ತು ನಾವು chikkapette ಹತ್ರ ನಡೆಯುವಂತ ಸಂಡೇ ಬಜಾರಿಗೆ ಬಂದಿದ್ದೀವಿ. ಇದನ್ನ chor bazaar ಅಂತಾನೂ ಕೂಡ ಕರೀತಾರೆ. ಸೊ ಬನ್ನಿ, ಇಲ್ಲಿ ಏನೇನ್ ಸಿಗುತ್ತೆ ಏನೇನ್ ಸಿಗಲ್ಲ ಅಂತ ನೋಡ್ಕೊಂಡ್ ಬರೋಣ. ಈ ಒಂದು ಬಜಾರು ಭಾನುವಾರ ದಿನ ಮಾತ್ರ ನಡೆಯುವಂತದ್ದು, ಅದಕ್ಕೆ ಇದನ್ನ sunday bazaar ಅಂತ ಕರೆಯುವಂತದ್ದು. ಇದು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 4 ಗಂಟೆ 5 ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ. ಅದಾದ್ಮೇಲೆ ಕ್ಲೋಸ್ ಆಗುತ್ತೆ ಬಜಾರು. ಸೊ ಬನ್ನಿ, ಇಲ್ಲಿ ಏನೇನ್ ಸಿಗುತ್ತೆ, ಯಾವ್ಯಾವ ರೇಟಿಗೆ ಸಿಗುತ್ತೆ ಅಂತ ನೋಡ್ಕೊಂಡ್ ಬರೋಣ. ಆಂಟಿ, ಏನ್ ರೇಟ್ ಅದು? ಎಷ್ಟದು? 1100 ರೂಪಾಯಿ. ಅಣ್ಣ, ಎಷ್ಟು ಎಲ್ಲ 100 ರುಪೀಸ್ ಏನಾ?
300 ರೂಪಾಯಿ ಕೆಜಿ.
ಕೆಜಿನಾ ಇದು? ಏನೇ ತಗೊಂಡ್ರು ಕೆಜಿ 300 ರೂಪಾಯಿ.
100 ರೂಪಾಯಿ ಬಿಡಮ್ಮ.
ಅದೊಂದ್ ಕೆಜಿ ಬರಲ್ವಲ್ಲ?
100 ರೂಪಾಯಿ ಒಂದು ಪೀಸು.
100 ರೂಪಾಯಿಗೆ ಒಂದ್ ಪೀಸು ಯಾವ್ದೇ ತಗೊಂಡ್ರು.
ಬೇರೆ ಬೇರೆ.
ಓ, ಕೆಜಿ 300 ರೂಪಾಯಿ ಅಂದದ್ದು ಯಾವ್ದಕ್ಕೆ?
ಕೆಜಿ 300 ರೂಪಾಯಿ ಅಂದ್ರೆ ನೀವು ಮಿಕ್ಸ್ ತಗೊಂಡ್ರೆ 300 ಕೆಜಿ.
ಹಾ,
ಸಿಂಗಲ್ ಪೀಸ್ ತಗೊಂಡ್ರೆ 100 200 ಪೀಸ್ ಮೇಲೆ.
1 ಕೆಜಿ ಬರತ್ ತಗೊಂಡ್ಬಿಡಿ ಅಜ್ಜಿ. 1 ಕೆಜಿ ತಗೊಂಡ್ಬಿಡಿ, 300 ರೂಪಾಯಿ ಆರಾಮಾಗಿ ಕೊಡ್ಬೋದಲ್ಲ.
ಅವ್ರು ಒಂದೊಂದೇ ತಗೊಳ್ಳೋದು.
ಇದು ಕಾಫಿ ಮಾಡೋದಲ್ವಾ? ಇದಕ್ಕೂ 100 ರೂಪಾಯಿನೇನಾ?
150.
150.
ಅದು 100.
ಇದು 100? ವೆಯ್ಟ್ಲೆಸ್ ಅಲ್ಲ ಅಣ್ಣ, ವೆಯ್ಟೇ ಇಲ್ಲ.
ಅಷ್ಟೇ, ಅದು 100.
ಹಾ,
ಇದು 80.
ಇದಂತೂ ಯೂಸೇ ಆಗಲ್ಲ, ಎರಡೇ ದಿನ ಹಾಳಾಗ್ಬಿಡುತ್ತೆ.
300.
ಇದು ಚೆನ್ನಾಗಿದೆ.
300.
300 ಜಾಸ್ತಿ ಐತಲ್ಲ, ಜಾಸ್ತಿ ಆಯ್ತು.
ತಗೊಳ್ಳಿ, ಹೆಚ್ಚು ಕಮ್ಮಿ ಕೊಡೋಣ ಬೇಕಾದ್ರೆ.
ಫೈನಲ್ ರೇಟ್ ಏನ್ ಕೊಡ್ತೀರಾ ಇದಕ್ಕೆ? 200.
ಎಷ್ಟು ಒಂದ್ ಪೀಸು?
ಅಂಗಡಿಯಲ್ಲಿ 650 ರೂಪಾಯಿ ಎಂಡಕ್ಕೆ ಬೇಕು. ಹೋಲ್ಸೇಲ್ ಮಾರಾಟ.
ಇದು ಬಾಕ್ಸಿಗೆಲ್ಲ?
400 ರೂಪಾಯಿ.
ಅದು ಕೆಜಿ 400. ಹ್ಯಾಂಗರ್ಗಳು ಇಲ್ಲಿದೆ. ಏನ್ ರೇಟ್ ಅಣ್ಣ? 70 ರೂಪಾಯಿ ಇದು ಪೂರ್ತಿ. ಯಾವ್ದೇ ತಗೊಂಡ್ರು 70? ಸ್ಟೀಲ್ದೆಲ್ಲ ಇರುತ್ತಲ್ಲ, ಆ ಥರ ಇಲ್ಲ. ಇದು 70 ರೂಪಾಯಿ ಒಂದ್ ಡಜನ್. ಎಷ್ಟ್ ಲೀಟ್ರ್ ಇದು ಅಣ್ಣ? ಇದು 5 ಲೀಟ್ರಾ? ಇದು 3 ಲೀಟ್ರು 650 ರೂಪಾಯಿ. ಅದು ದೊಡ್ಡದು. ಇಲ್ಲೆಲ್ಲ ಡಂಬಲ್ಸ್ ಗಳಿದೆ. ಅಂಕಲ್, ಏನ್ ರೇಟ್ ಇದು?
व्यापार करने का था, काम था हमारा, व्यापार करे अब उसके बाद
ಅಮ್ಮ, ಎತ್ತಕ್ಕೆ ಆಗ್ತಾ ಇಲ್ಲ ಅಂಕಲ್.
बोलना था क्या?
ಅಮ್ಮ, ಏನ್ ರೇಟ್ ಇದು? ರೇಟ್ ಏನು?
1450 ರೂಪಾಯಿ ಆಗುತ್ತೆ.
1450 ಎರಡಕ್ಕಾ ಒಂದಕ್ಕ?
ಎರಡಕ್ಕೆ.
ಅಣ್ಣ, ಶೂಸ್ ಪ್ರೈಸ್ ಎಲ್ಲ ಏನಿರುತ್ತೆ?
ಅದೆಲ್ಲ 800 ರೂಪಾಯಿ, 700 ರೂಪಾಯಿ.
800 700 ಏನಾ? ಬ್ರ್ಯಾಂಡೆಡ್ ಏನಾ?
ಹೌದು.
ರಿಜೆಕ್ಟ್ ಆಗಿರೋ ಪೀಸಾ? ಇದಕ್ಕೆ ಏನ್ ರೇಟ್ ಅಣ್ಣ? ಇದಕ್ಕೆ 600 ರೂಪಾಯಿ. ಇದು ಹಿತ್ತಾಳೆನಾ ಅಥವಾ ಏನು? ಹಿತ್ತಾಳೆ ಪ್ಯೂರ್ ಇದೆಯಾ? ಪೀಸ್ ಲೆಕ್ಕನ ಕೆಜಿ ಲೆಕ್ಕನ? ಇದೇನ್ ರೇಟ್ ಇರುತ್ತೆ ಅಂಕಲ್ ಇದು? 500 ರೂಪಾಯಿ. ಇಲ್ಲಿ ಬೆಲ್ಟ್ಗಳಿದೆ, ಕಮ್ಮಿ ರೇಟು. ಏನೇ ತಗೊಂಡ್ರು 100 ರೂಪಾಯಿನಾ ಅಂಕಲ್?
ಯಾವ ತಗೊಳ್ಳಿ ಮೇಡಮ್, 100 ರೂಪಾಯಿ.
ಪರ್ಸು, ಬೆಲ್ಟು
ಯಾವ ತಗೊಳ್ಳಿ 100 ರೂಪಾಯಿ.
ಏನೇ ತಗೊಂಡ್ರು 100 ರೂಪಾಯಿ. ನೋಡಿ, ಈ ಬೆಲ್ಟು 100 ರೂಪಾಯಿನೇನೆ. ಪರ್ಸು ಕೂಡ 100 ರೂಪಾಯಿ. ಯಾವುದೇ ತಗೊಂಡ್ರು 100 ರೂಪಾಯಿ ಇಲ್ಲಿ. ಇಲ್ಲಿ ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಎಲ್ಲ ಕೂಡ ಸಿಗುತ್ತೆ. ಬೈ ಒನ್ ಗೆಟ್ ಒನ್ ಫ್ರೀನಾ?
17,000 ಕೊಡಿ, ಒಂದ್ ಬಿಟ್ರೆ ಒಂದ್ ತಗೊಳ್ಳಿ.
ಓ ಹೌದಾ? ಅಂದ್ರೆ ಒಂದಕ್ಕೆ 7,500ನಾ? 7,500.
7.5, 7,000 ಬೇಡ, 15,000 ಕೊಡಿ, ಎರಡು ಕೊಡ್ತೀನಿ.
ಎಲ್ರು ಎರಡೆರಡು ತಗೊಂಡಾಗ ಏನ್ ಮಾಡ್ತಾರೆ?
ಒಂದ್ ತಗೊಂಡ್ರೆ ಒಂದ್ ಫ್ರೀ ಇಲ್ಲ ನಮ್ಮ ಹತ್ರ.
ಇದು?
7.5.
ಇದಕ್ಕೆ 7,500.
5.5.
ಕಂಪ್ನಿ ಬೇರೆನಾ? LGನಾ?
15,000.
Washing machine front load use ಆಗಿದ್ಯಾ ಆಲ್ರೆಡಿ? ಅದು ಯೂಸ್ ಮಾಡಿದಾರಾ ಬೇರೆಯವರು? ನಿಮ್ಗೆ ಇಲ್ಲಿ ಡೋರ್ ಮ್ಯಾಟ್ ಗಳೆಲ್ಲ ಸಿಗುತ್ತೆ. ಕಿತ್ನಾ ರೂಪಾಯಿ ಭಯ್ಯ? ಆ ಇವರು ಆಂಟಿ ಅಂಕಲ್ ಕಿತ್ನಾ ರೂಪಾಯಿ? 100 ರೂಪಾಯಿಗೆ ಮೂರಾ? ಈ ಒಂದು ಮ್ಯಾಟ್ಗಳು 100 ರೂಪಾಯಿಗೆ ಮೂರು. ತಗೊಂಡ್ರೆ 200. ಮನೆಗ್ ಬೇಕಾಗಿರುವಂತ ಎಲ್ಲಾ ಪ್ಲಾಸ್ಟಿಕ್ ಐಟಮ್ಸ್ಗಳು ಕೂಡ ಇಲ್ಲೇ ಸಿಗುತ್ತೆ. ಅಂಕಲ್, ಏನ್ ರೇಟ್ ಇದು? 150. ಇದು 150ನಾ? ಆ ಶೂಸ್ ಏನು 200. ಇದು ಮಾತ್ರ 100 ರೂಪಾಯಿನಾ? ಇಲ್ಲಿ ನೋಡಿ, ದಾರಗಳು ಎಲ್ಲಾ ಕಲರ್ ಕೂಡ ಸಿಗುತ್ತೆ. ಸ್ಟಿಕ್ಕರ್ಸ್ ಇದೆ, ಕ್ಲಿಪ್ಸ್ ಇದೆ. ಟೈಲರ್ಗಳಿಗೆ ಇದು ಯೂಸ್ ಆಗುತ್ತೆ ಈ ಅಂಗಡಿ. ನೋಡಿ, ಗಡಿಯಾರ, ಒಳ್ಳೊಳ್ಳೆ ಡಿಸೈನ್ ಗಡಿಯಾರಗಳಿದೆ. ಅಂಕಲ್, ಏನ್ ರೇಟ್ ಅಂಕಲ್ ಇದು? ಇದು 700. Study table, study table ಏನ್ ರೇಟ್ ಅಂಕಲ್ ಇದು? 400.
ಏನ್ ರೇಟ್ ಅಂಕಲ್ ಅದು? 500. ಟಿವಿನೂ ಸೇಲಾ? ಏನ್ ರೇಟ್ ಅದು? 6000. ಯಾವ ಕಂಪ್ನಿ ಇದು? ಇಂಟೆಕ್ಸ್. 6000 ರೂಪಾಯಿ. ಇಲ್ಲಿ ವಿಡಿಯೋ ಮಾಡ್ತಾ ಇರೋದನ್ನ ನೋಡಿ ಕೆಲವೊಂದಷ್ಟು ಜನ ಯಾಕೆ ವಿಡಿಯೋ ಮಾಡ್ತಾ ಇರೋದು ಅಂತ ಕೇಳಿದ್ರು. ಯೂಟ್ಯೂಬ್ ವ್ಲಾಗ್ ಅಂತ ಹೇಳೋದಕ್ಕೆ ನಿಮ್ಮ ಯೂಟ್ಯೂಬರ್ಸು ನಮ್ಮ ಈ ಒಂದು ಸಂಡೇ ಬಜಾರ್ಗೆ chor bazaar ಅಂತಾನೆ ಹೆಸರಿಟ್ಬಿಟ್ಟವ್ರೆ, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ನೆಲ್ಲ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಬನ್ನಿ, ಈ ಒಂದು sunday bazaar ಬಗ್ಗೆ ಈ ಅಣ್ಣ ಏನ್ ಮಾತಾಡ್ತಾರೆ ಅಂತ ಕೇಳೋಣ.
ನೋಡಿ, ಇದು sunday bazaar, ಇದು chor bazaar ಅಲ್ಲ. ಭಾನುವಾರ ಮಾತ್ರ sunday bazaar ಅಂತ ಇದು ಹಾಕ್ತಾರೆ. ಎಲ್ರು ಕಷ್ಟಪಟ್ಟು ತಗೊಂಬಂದು ಇಲ್ಲಿ ಹಾಕೋದು, ಅವ್ರಿಗೆ ಒಂದ್ 2 ರೂಪಾಯಿ ಸಿಗುತ್ತೆ ಅಂತ. ಇದು ಎಲ್ರು ಯೂಟ್ಯೂಬರ್ ಏನ್ ಮಾಡ್ತಾರೆ, ಇದು chor bazaar chor bazaar ಅಂತ ಹೆಸರಿಟ್ಬಿಟ್ಟಿದ್ದಾರೆ. ಇದು ಖಂಡಿತವಾಗ್ಲೂ chor bazaar ಅಲ್ಲ. ಇದು ಬಂದ್ಬಿಟ್ಟು sunday bazaar. ಇದು ಭಾನುವಾರ ಮಾತ್ರ ಇಲ್ಲಿ ಬಜಾರ್ ಬರುತ್ತೆ. 2 ರೂಪಾಯಿ ಬರುತ್ತೆ ಅಂತ ಪಾಪ ಅವ್ರು ಕಷ್ಟ ಬೀಳ್ತಾರೆ ಇಲ್ಲಿ ಬಂದ್ಬಿಟ್ಟು. ಅದ್ಬಿಟ್ಟು ಯೂಟ್ಯೂಬರ್ ಬಂದ್ಬಿಟ್ಟು chor bazaar chor bazaar. ಇದು ಸತ್ಯವಾಗ್ಲೂ chor bazaar ಅಲ್ಲ, ಇದು ಸಂಡೇ ಬಜಾರು. ದಯವಿಟ್ಟು ಇದನ್ನ ತಪ್ಪು ಉಪಯೋಗ ಮಾಡಬೇಡಿ. ಇದು ಬರೀ ಸಂಡೇ ಮಾತ್ರ ಇರುತ್ತೆ.
ಏನ್ ಟೈಮಿಂಗ್ಸ್?
ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ ರಾತ್ರಿ 8 ಗಂಟೆವರೆಗೂ ಇರುತ್ತೆ.
ಮತ್ತೆ ಅಂಗಡಿಗಳೆಲ್ಲ ಕಾಸ್ಟ್ಲಿ ಇರುತ್ತೆ, ಇಲ್ಲೆಲ್ಲ ಕಮ್ಮಿ ರೇಟಿಗೆ ಕೊಡ್ತೀರಲ್ಲ?
ಹೌದು, ಕಮ್ಮಿ ರೇಟ್ ಅಂದ್ರೆ ಇದು ಸೆಕೆಂಡ್ಸ್, ಇದು ಹೊಸದಲ್ಲ. ಬಾಕ್ಸ್ ಬರುತ್ತೆ, ಬಾಕ್ಸ್ ಬಂದ್ರೆ ಬಿಲ್ ಬಂದ್ರೆ ಅದು GST add ಆಗುತ್ತೆ, ಅದಕ್ಕೆ ದುಡ್ಡು ಜಾಸ್ತಿ ಆಗುತ್ತೆ. ಇದು ಸೆಕೆಂಡ್ಸ್ ಇದು, ಅದಕ್ಕೆ ಇಲ್ಲಿ ಜಾಸ್ತಿ ಕಮ್ಮಿ ರೇಟ್ಗೆ ಸಿಗುತ್ತೆ. ಇಲ್ಲಿ 50% ಅಲ್ಲಿ ಸಿಗುತ್ತೆ ಮೇಡಮ್. ಈಗ ಬಂದ್ಬಿಟ್ಟು ಶೋರೂಮ್ ಅಲ್ಲಿ ನಿಮ್ಗೆ 3000 ರೂಪಾಯಿ ಇರುತ್ತೆ, ಇಲ್ಲಿ 1500 ರೂಪಾಯಿ ಸಿಗುತ್ತೆ.
ಅದಕ್ಕೆಲ್ಲ
ನೋಡಿ, ಇದು ಬಂದ್ಬಿಟ್ಟು 3000 ರೂಪಾಯಿ, 3500 ರೂಪಾಯಿ ಶೋರೂಮ್ ಅಲ್ಲಿ, ಇಲ್ಲಿ 1800 ರೂಪಾಯಿ ಕೊಟ್ಬಿಡ್ತೀವಿ.
ಮಿಕ್ಸಿಗೆಲ್ಲ?
ಮಿಕ್ಸಿಗೆಲ್ಲ 1000 ರೂಪಾಯಿ, 1200 ರೂಪಾಯಿ, 3500 ರೂಪಾಯಿ, 4000 ರೂಪಾಯಿ ಹೊಸದದು. ಇಲ್ಲಿ ಬಂದ್ಬಿಟ್ಟು 1200 ರೂಪಾಯಿ, 1300 ರೂಪಾಯಿ ಕೊಟ್ಬಿಡ್ತೀವಿ.
ಫ್ಯಾನು?
ಫ್ಯಾನು 1000 ರೂಪಾಯಿ ಮೇಡಮ್. ಬೇಕಾದ್ರೆ ತಗೊಳ್ಳಿ ಮೇಡಮ್, ನೀವು ಒಂದು ತಗೊಂಡೋಗಿ ಮನೆಗೆ.
ಕುಕ್ಕರ್ ಎಲ್ಲ ಕರೆಕ್ಟ್ ಯೂಸ್ ಆಗುತ್ತೆ?
ಎಲ್ಲ 100% ಚೆನ್ನಾಗಿರೋ ಕುಕ್ಕರ್ಗಳು ತಗೊಂಡೋದ್ರೆ ನೀವು ಯೂಟ್ಯೂಬರ್ಗಳು ತಗೊಂಡೋದ್ರೆ ತಿರ್ಗಾ ಬರ್ಬೇಕು ನಮ್ಮ ಹತ್ರ, ಇನ್ನೂ ಕೊಡಿ ಅಂತ.
ಅಣ್ಣ, ಏನ್ ರೇಟ್ ಇದು?
500
500 ರೂಪಾಯಿ ಫಿಕ್ಸ್ಡ್ ರೇಟಾ? ಇದು ಸ್ಪೀಕರ್? 300. ಲಾಕರ್ ಎಲ್ಲ ಏನ್ ರೇಟು?
100, 150, 300.
300. ಇಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡ್ ಶೂಸು ಎಲ್ಲ ಇದೆ, ಬಾರ್ಗಿನ್ ಮಾಡಿ ತಗೊಬೇಕು. ಏನು ಕನ್ನಡ ಬರುತ್ತಾ? ಕನ್ನಡ ಬರಲ್ವಾ? ಕೇಳಿಸ್ತಿಲ್ಲ.
ಗೋಬಿನ ಕೊಡು, ಗೋಬಿನ ಎಲ್ಲಿ ತೆಗೆದ್ರೆ ಏನಾಗುತ್ತೆ? ಈ ಶೂ ಅಂಗಡಿಗಳ ಹತ್ರ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆಂಟಿದಿರೋಳೆ ರೌಡಿ ಆಡ್ದಂಗ್ ಆಡ್ತಾ ಇದಾರೆ. ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾರ, ನಮ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾರ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಗಂಡಸ್ರು ಏನು ಮಾತಾಡ್ತಾ ಇಲ್ಲ. ಈ ಹೆಂಗಸ್ರಿದಾರ, ಆಂಟಿದಿರೋ ಅವರೇನೆ ಒಳ್ಳೆ ರೌಡಿಗಳ ತರ ಏ ಅಂತ ಕಿರ್ಚ್ತಾ ಇದಾರೆ. ಯಾಕಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ವಿಡಿಯೋ ಮಾಡ್ಬೇಡ ಅಂತ ಹೇಳಿದ್ರು. ಒಳ್ಳೆ ನಾನು ನಮ್ಮ Bangalore ಲ್ಲಿ ವಿಡಿಯೋ ಮಾಡ್ತಿದ್ದೀನ ಅಥವಾ ಬೇರೆ ದೇಶಕ್ಕೆ ಹೋಗಿ ವಿಡಿಯೋ ಮಾಡ್ತಾ ಇದ್ದೀನ ಅನ್ನೋದೇ ಸರಿಯಾಗಿ ಗೊತ್ತಾಯ್ತಾ ಇಲ್ಲ. ಗಂಡಸ್ರ ಹತ್ರ ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗಸ್ರ ಹತ್ರ ಮಾತಾಡಕ್ಕಾಗಲ್ಲ, ಹೊಡೆದ್ಗಿಡ್ಬಿಟ್ರೆ ಅಂತ ಭಯ. ಏಯ್, ಎಷ್ಟ್ ಚೆನ್ನಾಗಿತ್ತು ಮೀನಿದು. ಅಂಕಲ್, ಮೀನ್ ಮಾರ್ತೀರಾ ಇದನ್ನು?
ಹೌದು.
ಏನ್ ರೇಟ್ ಇದು?
ಅದು 100 ರೂಪಾಯಿ ಜೋಡಿ ಇದೆ, 50 ಐತೆ ಜೊತೆ.
ಜೊತೆ 100 ರೂಪಾಯಿ.
ಹಾ.
ಇಲ್ಲ ಐತಲ್ಲ ಇದು?
ಮೀಟ್ರು.
ಹಾ, 150 ಒಂದಕ್ಕೆ.
150. 150, ಒಂದು 25 ಕಡಿಮೆ, ಹೆಚ್ಚು ಕಡಿಮೆ.
ಹಾ, ಇದು ಒಂದಕ್ಕೆ 30?
30 ರೂಪಾಯಿ ಜೊತೆ. ಜೊತೆ.
ಜೊತೆ 30. ಅಕ್ವೇರಿಯಂ ಎಲ್ಲ ಅಂಕಲ್? ಅಕ್ವೇರಿಯಂ ಅದು
ಇದು ಅದು 600 ರೂಪಾಯಿ.
600 ರೂಪಾಯಿ. ಇದು ಪೂರ ಸೆಟ್ ಎಷ್ಟಿದು? ಚೆನ್ನಾಗಿದೆ ಅಲ್ಲ?
ಅದು 250.
250 ಸೆಟ್. ಇಲ್ಲೇ ತಗೋಬಹುದು. ಫಿಶ್ಗೆ ಫುಡ್ ಕೂಡ ಎಲ್ಲ ಇಲ್ಲೇ ತಗೊಬೋದು. ಮತ್ತೆ ಇದು ಅಕ್ವೇರಿಯಂನ ಡೆಕೋರೇಟ್ ಮಾಡೋದಿಕ್ಕೆ ಕಲ್ಲುಗಳು, ಅದು ಟ್ರೀ ತರ ಚಿಕ್ಕ ಚಿಕ್ಕದ ಗಿಡಗಳೆಲ್ಲ ಬರುತ್ತಲ್ಲ ಪ್ಲಾಸ್ಟಿಕ್, ಅದು ಎಲ್ಲ ಕೂಡ ಇದೆ. Sunday Bazaar ಪ್ರತಿಯೊಂದು ಐಟಮ್ಸ್ಗಳು ಕೂಡ ಸಿಗುತ್ತೆ. ಯಾವ ವಸ್ತುಗಳು ಸಿಗಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಏಕೆಂದ್ರೆ ಕೆಲವೊಂದು ಐಟಮ್ಸ್ ಏನ್ ಹೆಸರಿರುತ್ತೆ ಅನ್ನೋದು ನನಗೆ ಕೂಡ ಗೊತ್ತಿರಲ್ಲ. ಅಲ್ಲಿ ಅಂಗಡಿಯವ್ರ ಹತ್ರನೇ ಹೋಗಿ ಕೆಲವೊಂದು ಐಟಮ್ಸ್ಗಳ ನೇಮ್ನ ತಿಳ್ಕೊಂಡೆ. ಸೀರೆ 750ನಾ? ಯಾವುದೇ ತಗೊಂಡ್ರು 750. ನೋಡಿ, ಫಿಶ್ನು ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಮರದ ಸ್ಪೂನ್ಸ್ಗಳಿದೆ. ಇದು ಒಂದಕ್ಕೆ 10 ರೂಪಾಯಿ, ಒಂದ್ ಪೀಸ್ 10 ರೂಪಾಯಿ. ಇದು ಕೂಡ ಒಂದ್ ಸ್ಪೂನಿಗೆ 10 ರೂಪಾಯಿ. ಈ ಸ್ಪೂನಿಗೆ 30 ರೂಪಾಯಿ. ಮೊಬೈಲ್ ಸ್ಟ್ಯಾಂಡಾ ಅಂಕಲ್? ಇದೇನ್ ಹೇಳಿ? ಹಾ, ಇದು ಮಸಾಜ್ ಮಾಡ್ಕೊಳಕ್ಕೆ. ಇದಕ್ಕೂ 50 ರೂಪಾಯಿ. ಕೀ ಬಂಚಾ?
Kitchen mobile stand with keychain ಒಂದಕ್ಕೆ 20 ರೂಪಾಯಿ.
Mobile stand with key chain 50 ರೂಪಾಯಿನಾ?
keychain. 50 ರೂಪಾಯಿಗೆ ಮೂರು, ಒಂದು ಪೀಸು 20 ರೂಪಾಯಿ.
ಹಾ, 50 ರೂಪಾಯಿಗೆ ಮೂರು, ಒಂದ್ ಪೀಸ್ 20. ಅಣ್ಣ, ಏನ್ ರೇಟ್ ಅದು? 100 ರೂಪಾಯಿಗೆ 4 ಪೀಸು. ಇದೆಲ್ಲ ಆಪಲ್ ಅದೆಲ್ಲ ಇದೆಲ್ಲ 100 ರೂಪಾಯಿಗೆ 4. ಕ್ಲೀನ್ ಮಾಡೋದಿಕ್ಕೆ ಮಾಪು. ಅಣ್ಣ, ಏನ್ ರೇಟ್ ಇದು? 200 ರೂಪಾಯಿ.
200 ರೂಪಾಯಿ. ಮತ್ತೆ ಬೌಲ್ಸು, ಸ್ಪೂನ್ಸು ಇದೆಲ್ಲ ಇದೆ. ಆನಿಯನ್ ಎಲ್ಲ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರಲ್ಲ ಅದು. ತರಕಾರಿ ಆನಿಯನ್ ಕಟ್ ಮಾಡೋದಕ್ಕೆ ಯೂಸ್ ಮಾಡೋದಿದು. ಅದ್ರೊಳಗಡೆ ವೆಜಿಟೇಬಲ್ಸು ಇಲ್ಲ ಆನಿಯನ್ ಏನಾದರೂ ಹಾಕ್ಬಿಟ್ಟು ಜಸ್ಟ್ ಹಿಂಗೆ ಪ್ರೆಸ್ ಮಾಡೋದಷ್ಟೇ. ಇಲ್ಲಿ ಮಸಾಲ ಐಟಮ್ಸ್ಗಳೆಲ್ಲ ಸಿಗುತ್ತೆ. ಜಾಮೂನ್ ಮಾಡೋದಕ್ಕೆ ಜಾಮೂನ್ ಪೌಡ್ರ್ ಎಲ್ಲ ಇದೆ. ಏನೇನೋ ಪೌಡ್ರ್ಗಳೆಲ್ಲ ಐತೆ. ಜಾಮೂನ್ ಪೌಡ್ರು, ಯೂನಿಬಿಕ್ ಬಿಸ್ಕೆಟ್ಗಳು ಎಲ್ಲ ಇದೆ. ಬಿಸ್ಕೆಟು, ಮ್ಯಾಗಿನೂ ಕೂಡ ಮಾರ್ತಾ ಇದ್ದಾರೆ. ಸಾಂಬಾರ್ ಮಸಾಲ ಹಿಂಗ್ ರೋಡಲ್ಲಿ ಇಟ್ಬಿಟ್ಟು ಮಾರ್ತಾರೆ. ಅದ್ ಯಾರು ತಗೊಂತಾರೋ ಏನೋ. ಕೆಲವೊಂದು ಅಂಗಡಿಗಳಲ್ಲಿ ಹೊಸ ಮೆಟೀರಿಯಲ್ಸ್ ತರ ಕಾಣಿಸುತ್ತೆ, ಕೆಲವೊಂದು ಅಂಗಡಿಗಳಲ್ಲಿ ಫುಲ್ ಯೂಸ್ ಮಾಡಿ ಎಸೆಯುವಂತ ಮೆಟೀರಿಯಲ್ಸ್ ತರ ಕಾಣಿಸುತ್ತೆ. ಅದನ್ನು ಇಟ್ಟಿದ್ದಾರೆ. ಅದ್ ಯಾರು ತಗೊಂತಾರೋ ಆ ತರ ಮೆಟೀರಿಯಲ್ಸ್ ನನಗಂತೂ ಗೊತ್ತಿಲ್ಲ. ಅಣ್ಣ, ಏನ್ ರೇಟ್ ಇದು? 100 ರುಪೀಸ್. ಸಿಂಗಲ್ ಪೀಸ್ ಬರಲ್ವಾ ಇದು? 80 ರುಪೀಸ್. ಫ್ಯಾನ್ ವರ್ಕ್ ಆಗುತ್ತಾ ಅದು? ಏನ್ ರೇಟ್ ಅದು? ನೋಡಿ, ಎಷ್ಟು ಚಿಕ್ಕ ಫ್ಯಾನ್ ಇದೆ. ಇದನ್ನ ಮುಖದ ಹತ್ರ ಇಟ್ಕೊಂಡ್ರೆ ಅಷ್ಟೇ ಗಾಳಿ ಬರೋದು, ದೂರದಲ್ಲಿ ಇಟ್ಕೊಂಡ್ರೆ ಗಾಳಿನೇ ಬರಲ್ಲ. 300 ರುಪೀಸ್ ಅಂತ ಇದಕ್ಕೆ. ಕಬ್ಣ, ಹಳೆ ಟಿವಿ, ಹಳೆ ರೇಡಿಯೋ ಎಲ್ಲ ಇಟ್ಟಿದ್ದಾರೆ. ಏನಕ್ಕೆ ಇಟ್ಟಿದ್ದಾರೋ ಇದನ್ನು ತಗೊಂತಾರೆ ಜನಗಳು. ಬಟ್ ಏನ್ ರೇಟು, ಎಲ್ಲ ಹಾಳಾಗಿರೋ ಮೆಟೀರಿಯಲ್ಸು. ಇವತ್ತು ನಾವು ಸಂಡೇ ಬಜಾರ್ನ ನೋಡಿದ್ದಾಯ್ತು. ಯಾವ ಮೆಟೀರಿಯಲ್ಸ್ ಯಾವ ಪ್ರೈಸ್ಗೆ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾಯ್ತು. ಅಂದ್ರೆ ಅವ್ರು ಹೇಳಿದ ಪ್ರೈಸ್ಗೆ ಕೊಡೋಕ್ಕಾಗಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ಬಾರ್ಗೇನ್ ಮಾಡಬೇಕು. ಎಷ್ಟು ಚೆನ್ನಾಗಿ ಬಾರ್ಗೇನ್ ಮಾಡ್ತೀವೋ ಅಷ್ಟು ಕಮ್ಮಿ ಪ್ರೈಸಲ್ಲಿ ನಮಗೆ ಆ ಮೆಟೀರಿಯಲ್ ಸಿಗುತ್ತೆ. ಸೊ ಬಂದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತೊಗೊಬೋದು. ಆದರೆ ಇದು ಸೆಕೆಂಡ್ ಹ್ಯಾಂಡ್ ಅಂತ ಅನ್ಸುತ್ತೆ. ಏಕೆಂದರೆ ಯಾವುದು ಕೂಡ ಹೊಸದ್ರ ಥರ ಕಾಣಿಸ್ತಿಲ್ಲ. ಸೊ ಬನ್ನಿ, ಜೋಪಾನವಾಗಿ ಮೆಟೀರಿಯಲ್ಸ್ನ ನೋಡಿ, ಎಷ್ಟು ಪ್ರೈಸ್ಗೆ ಬಾಳುತ್ತೆ ಅಂತ ನೋಡ್ಬಿಟ್ಟು ತಗೊಳ್ಳಿ. ಸುಮ್ಮನೆ ಬ್ಲೈಂಡಾಗಿ ತೊಗೊಳಕ್ಕೆ ಹೋಗ್ಬೇಡಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.